ಪ್ರಾಣಿ ಸಂಘರ್ಷ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನ್ ಅನುಷಾ. ಕಾಡಂಚಿನ ಪ್ರದೇಶಗಳಲ್ಲಿ ಪ್ರಾಣಿ ಮತ್ತೆ ಮನುಷ್ಯನ ನಡುವಿನ ಸಂಘರ್ಷ ಇಂದು ನಾಳೆಯದಲ್ಲ, ಅದು ಹಿಂದೆನೂ ಇದೆ ಮುಂದೆನೂ ಇರುತ್ತೆ ಅಂತ ಗೊತ್ತಿರುವಂತಹ ವಿಚಾರ. ಎಸ್, ಮನುಷ್ಯರು ಮತ್ತೆ ಜಾನುವಾರುಗಳ ನಡುವೆ ನಡೀತಾ ಇರುವಂತಹ ಪ್ರಾಣಿ ಸಂಘರ್ಷ ಏನಿದೆ, ಇದು ಮೈಸೂರು, HD ಕೋಟೆ, ಚಾಮರಾಜನಗರ, ಕೊಡಗು ಮತ್ತೆ ಕಾಡಂಚಿನ ಗ್ರಾಮಗಳೇನಿದೆ, ಈ ಗ್ರಾಮಗಳಲ್ಲಿ ನಡೀತಾ ಇರುವಂತದ್ದು. ಅರಣ್ಯ ಪ್ರದೇಶ ವ್ಯಾಪ್ತಿಯ ಕಾಡಂಚಿನ ಗ್ರಾಮಗಳಲ್ಲಿ ಸಂಘರ್ಷ ನಡೀತಾನೆ ಇದೆ. ಹೊಳೆ ಏನು ನಾಗರಹೊಳೆ, ಬಂಡೀಪುರ ಹುಲಿ ಸಂರಕ್ಷಣಾ ಪ್ರದೇಶಗಳೇನಿದೆ, ಇಲ್ಲೂ ಕೂಡ ಈ ರೀತಿಯಾಗಿ ಕಾಡಿನಿಂದ ಪ್ರಾಣಿಗಳು ನಾಡಿನತ್ತ ಯಾಕೆ ಬರ್ತಾ ಇದೆ? ಅರಣ್ಯ ಇಲಾಖೆ ಕ್ರಮ ಕೈಗೊಳ್ಳುವಲ್ಲಿ ವಿಫಲವಾದ್ರ? ಕಾಡು ಪ್ರಾಣಿಗಳ ಬಗ್ಗೆ ಗ್ರಾಮಸ್ಥರಿಗೆ ಜಾಗೃತಿಯನ್ನ ಮೂಡಿಸ್ಬೇಕು. ಎಸ್, ಇನ್ನು ಏನು ಕಾಡು ಪ್ರಾಣಿಗಳ ಬಗ್ಗೆ, ಏನು ಕಾಡು ಪ್ರಾಣಿಗಳ ಮನಸ್ಥಿತಿ, ಬಯಕೆ ಏನಾಗಿರುತ್ತೆ ಗೊತ್ತಾ ನಿಮ್ಗೆ? ಯಾಕೆ ಅರಣ್ಯ ಇಲಾಖೆ ಕ್ರಮ ಕೈಗೊಳ್ಳುವಲ್ಲಿ ವಿಫಲವಾದ್ರು? ಈ ಬಗ್ಗೆ ಪ್ರಾಣಿ ಪ್ರಿಯರು, ತಜ್ಞರ ಅಭಿಪ್ರಾಯ ಬೇರೆನೇ ಇರುತ್ತೆ. ಕಾಡಂಚಿನ ಗ್ರಾಮಗಳಲ್ಲಿ ನಿಲ್ತಾನೆ ಇಲ್ಲ ಪ್ರಾಣಿಗಳ ದಾಳಿ. ನಾವು ನೋಡ್ತಾನೆ ಇದೀವಿ, ದಿನಾ ಕೂಡ ಒಂದಲ್ಲ ಒಂದು ವರದಿ ಆಗ್ತಾ ಇದೆ. ಮನುಷ್ಯನನ್ನ ಒತ್ತೊಯ್ದಂತಹ ಚಿರತೆ, ಹುಲಿ ಅಂತ, ಅಥವಾ ಜಾನುವಾರುಗಳನ್ನ ಒತ್ತೊಯ್ದಿರುವಂತದ್ದು. ಮನುಷ್ಯರು ಮತ್ತೆ ಜಾನುವಾರುಗಳ ಮೇಲೆ ಚಿರತೆ, ಹುಲಿಗಳ ದಾಳಿ ನಡೀತಾನೆ ಇದೆ. ಕಾಡಾನೆಗಳು ಏನಿದೆ ಇವು ಕೂಡ ಹಿಂಡೆ ಹಿಂಡಾಗಿ ಬಂದು ಏನು ಕಾಡಂಚಿನ ಪ್ರದೇಶಗಳಿದ್ದಂತಹ ಬೆಳೆಗಳನ್ನ ನಾಶ ಮಾಡೋದು, ಏನು ವಾಹನವನ್ನ ಜಖಂಗೊಳಿಸೋದು, ವ್ಯಕ್ತಿಯ ಮೇಲೆ ಕಾಲ್ತುಳಿತಕ್ಕೆ ಒಳಗಾಗೋದು, ಎಲ್ಲದನ್ನ ನಾವು ನೋಡ್ತಾನೆ ಬರ್ತಾ ಇದೀವಿ. ಅರಣ್ಯ ಪ್ರದೇಶ ವ್ಯಾಪ್ತಿಯ ಕಾಡಂಚಿನ ಗ್ರಾಮಗಳೇನಿದೆ, ಈ ಗ್ರಾಮಗಳಲ್ಲಿ ದಾಳಿಗೊಳಗಾಗ್ತಾ ಇದ್ದಾರೆ. ಯಾರೋ ಒಬ್ರು ಏನು ಮೇಕೆಯನ್ನ ಮೇಯಿಸೋದಕ್ಕೆ ಅಂತ ಏನು ಗ್ರಾಮದಿಂದ ಇವು ದೂರ ಎಲ್ಲೋ ಹೋಗಿರ್ತಾರೆ. ಆದ್ರೆ ಅವರು ಬರೋದಕ್ಕೆ ಯಾವಾಗ ಯಾವ್ದೋ ಒಂದು ಹುಲಿ ಅಡ್ಡ ಬಂದು ಅವ್ರನ್ನ ಹೊತ್ಕೊಂಡು ಹೋಗುವಂತದ್ದು ಅಥವಾ ಅವರ ಹತ್ರ ಇದ್ದಂತಹ ಜಾನುವಾರುಗಳನ್ನ ಅದು ದಾಳಿಯನ್ನ ನಡೆಸಿ ಅದನ್ನ ಎತ್ಕೊಂಡು ಹೋಗುವಂಥದ್ದು, ಈ ಎಲ್ಲಾ ವಿಚಾರಗಳು ನಾವು ದಿನನಿತ್ಯದ ಜೀವನದಲ್ಲಿ ಕೇಳ್ತಾನೆ ಇದ್ವಿ. ಅರಣ್ಯ ಇಲಾಖೆ ಕ್ರಮ ಕೈಗೊಳ್ಳೋದಕ್ಕೆ ಯಾಕೆ ವಿಫಲವಾಗಿದೆ, ವಿಫಲವಾಯ್ತಾ ಏನಾದ್ರೂ ಅರಣ್ಯ ಇಲಾಖೆ ಅನ್ನೋದೊಂದು ಪ್ರಶ್ನೆಯಾಗಿರುವಂತ. ಇನ್ನೇನು ಕಾಡು ಪ್ರಾಣಿಗಳ ಬಗ್ಗೆ ಗ್ರಾಮಸ್ಥರಿಗೆ ಇನ್ನೂ ಏನಾದ್ರೂ ಜಾಗೃತಿಯನ್ನ ಮೂಡಿಸ್ಬೇಕಾಗಿದೆ. ಯಾಕಂದ್ರೆ ಅವ್ರಿಗೆ ಜಾಗೃತಿ ಇಲ್ಲದಂತಹ ಕಾರಣಕ್ಕೆ ಈ ರೀತಿಯಾಗಿ ಏನಾದ್ರೂ ಆಗ್ತಾ ಇದ್ಯಾ ಅಂತ. ಎಸ್, ಇನ್ನೇನು ಕಾಡಂಚಿನ ಪ್ರದೇಶಗಳೇನಿದೆ, ಈ ಪ್ರದೇಶಗಳಲ್ಲಿ ಈಗ ಕೊಡಗು ಮತ್ತೆ ಚಿಕ್ಕಮಗಳೂರು ಕಾಡಂಚಿನ ಪ್ರದೇಶಗಳಿಗೆ ಸತತವಾಗಿ 6 ತಿಂಗಳಿಂದ ಕೂಡ ಹುಲಿಗಳಾಗಿರ್ಬೋದು, ಕಾಡಾನೆಗಳಾಗಿರ್ಬೋದು ದಾಳಿಯನ್ನ ನಡೆಸ್ತಾನೆ ಇದೆ. ಈ ದಾಳಿಯಿಂದಾಗಿ ಸಾಕಷ್ಟು ಪ್ರಾಣಹಾನಿ ಆಗಿರುವಂತದ್ದು, ಒಂದ್ 5-6 ಮಂದಿ ಪ್ರಾಣವನ್ನ ಕಳ್ಸ್ಕೊಂಡಿದ್ರೆ ಎಷ್ಟೋ ಎಕರೆಯ ಕಾಫಿಗಳಾಗಿರ್ಬೋದು, ಮತ್ತೆ ಬೆಳೆಗಳಾಗಿರ್ಬೋದು, ಶುಂಠಿ ಆಗಿರ್ಬೋದು, ಬಾಳೆ ಬೆಳೆ ಆಗಿರ್ಬೋದು, ಈ ಬೆಳೆಗಳೆಲ್ಲ ನಾಶ ಆಗ್ತಾ ಇದೆ. ಒಂದ್ ಕಡೆ ಪ್ರಾಣಿಯಿಂದ ಮಾನವರಿಗೆ ಹಾನಿ ಆದ್ರೆ ಮತ್ತೊಂದು ಕಡೆ ಅವ್ರು ಬೆಳೆದಿದ್ದಂತಹ ಫಸಲು ಇನ್ನೇನೋ ಕೈಗೆ ಸಿಗುತ್ತೆ ಅನ್ನೋ ಒಂದು ಆಶೆಯಲ್ಲಿರ್ತಾರೆ, ಅಂತವ್ರಿಗೂ ಕೂಡ ನಿರಾಸೆ ಆಗ್ತಾ ಇದೆ. ಆದ್ರೆ ಒಂದ್ ಕಡೆ ಎಲ್ಲಾದ್ರೂ ಈ ಅರಣ್ಯ ಇಲಾಖೆ ಅಧಿಕಾರಿಗಳು ವಿಫಲವಾದ್ರ ಅಂತ, ಯಾಕಂದ್ರೆ ಕಾಡಾನೆಗಳ ದಾಳಿಯನ್ನ ನಾವೆಲ್ಲ ಕೇಳೇ ಇರ್ತೀವಿ. ಕಾಡಾನೆ ದಾಳಿಗೆ ಅಂತಾನೆ ಏನು ರೈಲ್ವೆ ಕಂಬಿಗಳನ್ನ ಬಳಸ್ಕೊಂಡು ತಡೆಗೋಡೆಗಳನ್ನ ನಿರ್ಮಾಣ ಮಾಡುವಂತ ಕೆಲಸಕ್ಕೆ ಅರಣ್ಯ ಇಲಾಖೆ ಮುಂದಾಯ್ತು. ಆದ್ರೂ ಕೂಡ ಅಂತಹದನ್ನ ದಾಟ್ಕೊಂಡು ಕಾಡಾನೆಗಳು ಕಾಡಿನಿಂದ ನಾಡಿನತ್ತ ಬರ್ತಾ ಇದೆ ಅಂತ ಹೇಳಿದ್ರೆ ಯಾವ ರೀತಿಯಾದಂತ ಕ್ರಮವನ್ನ ಕೈಗೊಳ್ಬೇಕು? ಕೃಷಿ ಬೆಳೆ ಮೇಲೂ ಕೂಡ ಕಾಡಾನೆಗಳು ದಾಳಿಯನ್ನ ನಡೆಸ್ತಾ ಇದೆ. ಇದೆಲ್ಲ ಇಂದು ನೆನ್ನೆಯದಲ್ಲ, ಹಲವು ವರ್ಷಗಳಿಂದ ಮಾನವ ಮತ್ತೆ ಪ್ರಾಣಿಗಳ ಮಧ್ಯೆ ನಡೀತಾ ಇರುವಂತ ಸಂಘರ್ಷ ಇದು. ಇದಕ್ಕೆ ಏನು ಪಶ್ಚಿಮ ಘಟ್ಟಗಳ ತಪ್ಪಲಿನಲ್ಲಿರುವಂತಹ ಉಡುಪಿ ಜಿಲ್ಲೆ ಆಗಿರ್ಬೋದು, ಏನು ಚಿಕ್ಕಮಗಳೂರು, ಕೊಡಗು ಜಿಲ್ಲೆಗಳಾಗಿರ್ಬೋದು, ರೈತರು ತಮ್ಮ ಬೆಳೆಗಳನ್ನ ಉಳಿಸ್ಕೊಳ್ಳೋದಕ್ಕೆ ಅಂತಾನೆ ಹರಸಾಹಸವನ್ನ ಪಡ್ತಾ ಇರುವಂತಹ ಒಂದು ವಿಪರ್ಯಾಸವಾದಂತ ಸಂಗತಿ ಇದಾಗಿರುವಂತದ್ದು. ಇದಕ್ಕೂ ಇನ್ನು ಏನು ಪರಿಹಾರ ಕೂಡ ದೊರೆತಿಲ್ಲ. ಏನು ಒಂದಷ್ಟು ಜನ ಬೆಳೆ ಹಾನಿ ಉಂಟಾಗಿರುತ್ತೆ ಪ್ರಾಣಿಗಳಿಂದಾಗಿ, ಆದ್ರೆ ಅವ್ರಿಗೂ ಕೂಡ ಇನ್ನು ಯಾವುದೇ ರೀತಿಯಾದಂತಹ ಪರಿಹಾರಗಳು ಸಿಕ್ಕೇ ಇರೋದಿಲ್ಲ. ಬೆಳೆ ನಾಶ ಆಗಿರುತ್ತೆ, ಆದ್ರೂ ಕೂಡ ಒಂದು ರೀತಿಯಾದಂತ ಪರಿಹಾರ ಸಿಗ್ದೇನೆ ಕಂಗಾಲಾಗೋಗಿರ್ತಾರೆ. ಮಲೆನಾಡು ಹಾಗೂ ಕರಾವಳಿ ಜಿಲ್ಲೆಗಳೇನಿದೆ, ಈ ಜಿಲ್ಲೆಗಳಲ್ಲಿ ಕಾಡು ಪ್ರಾಣಿಗಳ ಹಾವಳಿ ಹೆಚ್ಚಾಗಿರುವಂತದ್ದು ರೈತರು ಎದುರಿಸ್ತಾ ಇದ್ದಾರೆ. ಮಂಗಗಳಾಗಿರ್ಬೋದು, ಜಿಂಕೆ, ಕಾಡು ಹಂದಿ, ನವಿಲು ಮತ್ತೆ ಕಾಡೆಮ್ಮೆಗಳು ಸಾಮಾನ್ಯವಾಗಿ ಕೃಷಿ ಭೂಮಿಗಳಿಗೆ ದಾಳಿಯನ್ನ ಮಾಡತ್ತೆ. ಕೃಷಿ ಮತ್ತೆ ತೋಟಗಾರಿಕೆಯಲ್ಲಿ ಬೆಳೆದಂತಹ ಬೆಳೆಗಳನ್ನ ನಾಶ ಮಾಡ್ತಾ ಇದೆ. ಇದಕ್ಕೆ ಕಾರಣ ಏನು, ನಷ್ಟಕ್ಕೆ ಒಳಗಾದಂತ ರೈತರು ಇಂದಿಗೂ ಕೂಡ ಕೃಷಿ ಮಾಡೋದನ್ನ ಬಿಟ್ಟು ಬಿಟ್ಟಿದ್ದಾರೆ. ಯಾಕಂದ್ರೆ ಒಂದಷ್ಟು ಸಾಲ ಸುಲ ಮಾಡಿನೋ ಅಥವಾ ಒಂದಷ್ಟು ಸೇವಿಂಗ್ಸ್ ಮಾಡಿನೋ ಒಂದು ಬೆಳೆಯನ್ನ ಹಾಕ್ತಾರೆ, ತೋಟಗಳಿಗೆ ಗದ್ದೆಗಳಿಗೆ ಬೆಳೆಯನ್ನ ಹಾಕ್ತಾರೆ. ಆದ್ರೆ ಫಸಲು ಕೈಗೆ ಬರುವಂತ ಸಮಯದಲ್ಲಿ ಈ ಕಾಡು ಪ್ರಾಣಿಗಳು ಬಂದು ದಾಳಿಯನ್ನ ನಡೆಸೋದ್ರಿಂದಾಗಿ ಈ ರೀತಿಯಾಗಿ ಆಗುತ್ತೆ. ಬೇಸಿಗೆ ಸಮಯದಲ್ಲಿ ಇದು ಹೆಚ್ಚಾಗಿ ನಡೆಯುತ್ತೆ ಅನ್ನೋದು ಕೂಡ ಇದೆ. ಭಾರತೀಯ ಕಿಸಾನ್ ಸಂಘ ಏನಿದೆ, ಇನ್ನು ಕೃಷಿ ಪ್ರದೇಶಗಳಲ್ಲಿ ಕಾಡು ಪ್ರಾಣಿಗಳು ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ. ಯಾಕಂದ್ರೆ ಅವು ಆಹಾರವನ್ನ ಅರಸಿ ಬಂದಿರ್ತವೆ. ಆಹಾರವನ್ನ ಅರಸುತ್ತಾ ಅವು ಬಂದಿರೋ ಕಾರಣದಿಂದಾಗಿ, ಯಾಕಂದ್ರೆ ಕಾಡುಗಳಲ್ಲಿ ಈಗ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಏನ್ ಬಂತು, ಈ ಕಾಯ್ದೆಯಿಂದಾಗಿ ಕಾಡು ಪ್ರಾಣಿಗಳನ್ನ ಬೇಟೆಯಾಡಬಾರ್ದು, ವನ್ಯಜೀವಿ ಸಂರಕ್ಷಣೆಯ ಕಾಯ್ದೆಯಲ್ಲಿ ಕಾಡು ಪ್ರಾಣಿಗಳನ್ನ ಬೇಟೆಯಾಡಬಾರ್ದು ಅನ್ನೋ ಕಾಯ್ದೆ ಬಂತು. ಇದ್ರಾಗಿ ಹೇಗಾಗಿ ಪ್ರಾಣಿಗಳ ಸಂತತಿ ಹೆಚ್ಚಾಯ್ತು, ಕಾಡಿನ ಒಂದ್ ಕಡೆಯಿಂದ ಕಾಡು ನಾಶ ಆಯ್ತಾ ಬಂತು, ಪ್ರಾಣಿಗಳ ಸಂತತಿ ಹೆಚ್ಚಾಗಿದ್ರಿಂದಾಗಿ ಈ ರೀತಿಯಾದಂತಹ ಎಲ್ಲಾ ತೊಂದರೆಗಳು ಆಗ್ತಾ ಇದೆ. ಎಸ್, ಇನ್ನು ಈ ಕುರಿತಾಗಿ ಮಾತನಾಡೋದಕ್ಕೆ ವನ್ಯಜೀವಿ ತಜ್ಞರಾದಂತ ಬೋಸ್ ಮಾದಪ್ಪ ಅವ್ರು ನನ್ನೊಟ್ಟಿಗಿದ್ದಾರೆ. ಎಸ್, ಬೋಸ್ ಮಾದಪ್ಪ ಅವರೇ, ನಮಸ್ತೆ.
ನಮಸ್ತೆ ನಮಸ್ತೆ ಮೇಡಮ್.
ಎಸ್, ನಿಮಗೂ ಗೊತ್ತಿರುವಂತಹ ವಿಚಾರ ಏನು ಅಂದ್ರೆ, ಈ ಕಾಡು ಪ್ರಾಣಿಗಳು ಮತ್ತೆ ಮಾನವರ ನಡುವಿನ ಸಂಘರ್ಷ ಇಂದು ಮತ್ತೆ ನಿನ್ನೆಯದಲ್ಲ ಅಂತ. ಆದ್ರೂ ಕೂಡ ಇದಕ್ಕೊಂದು ಪರಿಹಾರ ಸಿಗುತ್ತೆ ಅಂತ ಅನ್ಸುತ್ತಾ?
ಇದಕ್ಕೆ ಶಾಶ್ವತವಾಗಿ ಪರಿಹಾರ ನನಗೆ ಕಾಣ್ತಾ ಇಲ್ಲ ಮೇಡಮ್. ಇವಾಗ ಇದನ್ನು ಸ್ವಲ್ಪ ಏನಾದ್ರೂ ಕಡಿಮೆ ಮಾಡ್ಬೋದು ಅಷ್ಟೇ, ಶಾಶ್ವತ ಪರಿಹಾರ ಕಾಣ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಮಗುನ ಚೂಟೋದು ನಾವೇ, ಪುನಃ ತೊಟ್ಟಿಲಲ್ಲಿ ಹಾಗೆ ತೂಗೋರು ನಾವೇ ಅಂತ ಪರಿಸ್ಥಿತಿ ಆಗ್ಬಿಟ್ಟಿದೆ ಇವಾಗ.
ಹ್ಮ್ ಹ್ಮ್
ಪ್ರಾಣಿಗಳು ಅವುಗಳಿಗೆ ಮೊದಲಿನ ಹಾಗೆ ಸ್ವಚ್ಛಂದವಾಗಿ ತಿರುಗಾಡ್ತಾ ಇದ್ದಂತ ಜಾಗಗಳೆಲ್ಲ ಮಾನವರಿಂದ ಚಟುವಟಿಕೆ, ಕೃಷಿ ಚಟುವಟಿಕೆ, ಬೇರೆ ಕಾರ್ಯಕ್ರಮಕ್ಕಾಗಿ ಅವಲಂಬಿತವಾಗಿದ್ದ ಕಾರಣಕ್ಕೆ ಅವುಗಳ ಜಾಗ ಸಂಕುಚಿತವಾಗಿದೆ.
ವನ್ಯ ಪ್ರಾಣಿಗಳಿಗೆ ಮೊದಲಿನಷ್ಟು ಸ್ವಚ್ಛಂದವಾಗಿ ಸುತ್ತಾಡಲಿಕ್ಕೆ ಅವುಗಳ ಕಾರಿಡಾರ್ಗಳೆಲ್ಲ ಬ್ಲಾಕ್ ಆಗಿರ್ತದೆ.
ಹ್ಮ್ ಹ್ಮ್
ಆ ಕಾರಣಕ್ಕಾಗಿ ಇನ್ನು ಇದು ಸಮಸ್ಯೆ ಜಾಸ್ತಿ ಆಗ್ತದೆ ಅಲ್ಲದೆ ಕಡಿಮೆ ಆಗುವ ಲಕ್ಷಣಗಳು ಗೋಚರಿಸ್ತಾ ಇಲ್ಲ.
ಹ್ಮ್ ಹ್ಮ್
ಮುಂದಿನ ದಿನಗಳಲ್ಲಿ ಇವುಗಳಿಗೆ ಶಾಶ್ವತ ಪರಿಹಾರ ಅಂತ ಯಾವುದಕ್ಕೆ, ಈಗ ಉದಾಹರಣೆಗೆ ನಾನು ಕೊಡಗಿನಲ್ಲಿರುವನು, ಕೊಡಗು, ನಾವೊಂದು ಕೊಡಗು ವನ್ಯಜೀವಿ ಸಂರಕ್ಷಣಾ ಸಂಘ ಅಂತ ಇದೆ, ಕೂರ್ಗ್ ವೈಲ್ಡ್ ಲೈಫ್ ಸೊಸೈಟಿ ಅಂತ ಹೇಳಿ, ಅದರ ಉಪಾಧ್ಯಕ್ಷನಾಗಿದ್ದೇನೆ.
ಹ್ಮ್ ಹ್ಮ್
ನಾವು ಸುಮಾರು ವರ್ಷದಿಂದ ಅದೊಂದು ವಾಲಂಟಿಯರ್ ಆರ್ಗನೈಸೇಷನ್, ಯಾರು ಬೇಕಾದ್ರೂ ಸೇರ್ಕೊಳ್ಬಹುದು ಅದಕ್ಕೆ.
ಹ್ಮ್ ಹ್ಮ್
ನಾವು ಇಂಥವುಗಳ ಬಗ್ಗೆ ಎಲ್ಲ ನೋಡ್ತಾನೆ ಇದ್ದೀವಿ. ಒಂದು 10-15 ವರ್ಷಕ್ಕೆ ಇಷ್ಟು ತೊಂದರೆ ಇರಲಿಲ್ಲ, ಇವಾಗ ಜಾಸ್ತಿ ಆಗಿದೆ.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಕಾಡನ್ನ ಜನ ಒಂದು ಒತ್ತುವರಿ ಮಾಡ್ಕೊಂಡ್ ಮಾಡ್ಕೊಂಡ್ ಈ ರೀತಿಯಾದಂತ ತೊಂದರೆಗಳು ಬರ್ತಾ ಇದೆ ಅನ್ಬೋದಲ್ಲ.
ಆನೆ ಮತ್ತು
ಯಾಕಂದ್ರೆ ಕಾಡಿನಲ್ಲಿ ಆಹಾರ ಸಿಗದೆ ಕಾಡಿನಿಂದ ನಾಡಿನತ್ತ ಬರ್ತಾ ಇದೆ ಅನ್ನೋದು ನಿಜವಾಗ್ಲೂ ಒಂಥರ ಸುಳ್ಳು ವಿಚಾರ ಇದು ಅನ್ಸುತ್ತೆ ಅಲ್ವಾ?
ಕಾಡಿನಲ್ಲಿ ಆಹಾರದ ಕೊರತೆ ಏನಿಲ್ಲ, ಪ್ರಾಣಿಗಳು ಸ್ವಲ್ಪ ಮಾಡ್ರೇಟ್ ಆಗಿವೆ.
ಹ್ಮ್ ಹ್ಮ್
ಒಂದ್ಸಲ ಕ್ರಾಪ್ ರೈಡಿಂಗ್ ಮಾಡಿದಂತ ಆನೆಗಳು ಇಲ್ಲಿ ವಿವಿಧ ಬಗೆಯ ಫುಡ್ ಎಲ್ಲ ಸಿಗ್ತದೆ ನೋಡಿ ನಮ್ಮ ಬೇಸಿಗೆಯಲ್ಲಿ ಊರಲ್ಲಿ, ಅದನ್ನೆಲ್ಲ ತಿಂದು ಅಭ್ಯಾಸ ಆದಂತ ಆನೆಗಳು ಪುನಃ ಅಲ್ಲಿಗೆ ಸ್ವಲ್ಪ ಆಕರ್ಷಣೆ ಆಗೋದು ಜಾಸ್ತಿ.
ಹ್ಮ್ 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 ಹ್ಮ್.
ಕಾಡಲ್ಲಿ ಆಹಾರ ಇಲ್ಲ, ನೀರಿಲ್ಲ ಅಂತ ಹೇಳೋ ಪದ ಏನು ಒಪ್ಪಿಕೊಳ್ಳೋಕಾಗೋದಿಲ್ಲ. ಆದ್ರೆ ಅವುಗಳ ಕಾಡು ಕಡಿಮೆ ಆಗಿದೆ ಅನ್ನುವಂಥದ್ದು ಮಾತ್ರ ನಿಜವಾಗ್ಲೂ ಒಪ್ಕೊಳ್ತೀನಿ.
ಹೌದು ಹೌದು.
ಇನ್ನು ಬೇಸಿಗೆ ಕಾಲದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಕಾಡು ಸ್ವಲ್ಪ ಒಣಗಿರ್ತದೆ. ಹಳ್ಳಿಯಲ್ಲಿ ರೈತರು ಏನ್ ಮಾಡ್ತಾರೆ, ತಮ್ಮ ಕೃಷಿ ಚಟುವಟಿಕೆಗಳಿಗೆ ನೀರು ಹಾಯಿಸಿ ಹಳ್ಳಿ ಕಾಡಿಗಿಂತ ಇನ್ನೂ ಹಸಿರಾಗಿ ಕಾಣ್ತದೆ.
ಎಸ್.
ಎಲ್ಲಿ ಹೋದ್ರೂ ಕೆರೆಗಳಿರ್ತದೆ, ನಮ್ಮ ತೋಟಗಳೆಲ್ಲ ಹಸಿರಾಗಿ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಆ ಕಾರಣಗಳಿಂದ ವಾತಾವರಣದಲ್ಲಿ ಟೆಂಪರೇಚರ್ ಜಾಸ್ತಿ ಇರೋದ್ರಿಂದನೂ ಅಷ್ಟೇ ಊರ್ಗಡೆಗೆ ಬರುತ್ತವೆ ಪ್ರಾಣಿಗಳು. ಎಲ್ಲಾ ಪ್ರಾಣಿಗಳಲ್ಲ, ಉದಾಹರಣೆಗೆ ಇವಾಗ ಒಂದು 100 ಆನೆಗಳಿದ್ದರೆ ಅವುಗಳಲ್ಲಿ ಒಂದು 20 ಆನೆಗಳು ಊರಿಗೆ ಬಂದು ಅಭ್ಯಾಸ ಆದವರು ಅವು ಊರಿಗೆ ಬಂದೇ ಬರ್ತಾ ಇರ್ತದೆ.
ಹ್ಮ್ ಹ್ಮ್
ಅವು
ಹ್ಮ್. ಎಷ್ಟು ಅದಕ್ಕೆ ಮುಂಜಾಗ್ರತಾ ಕ್ರಮವನ್ನ ವಹಿಸಿದ್ರು ಕೂಡ ಅವು ಕಾಡಿನಿಂದ ನಾಡಿನತ್ತ ಬಂದೇ ಬರುತ್ತೆ ಅಲ್ವಾ?
ಹೊಸ ಹೊಸ ಉಪಾಯಗಳನ್ನು ಕಂಡುಹಿಡ್ಕೊಳ್ತವೆ ಪ್ರಾಣಿಗಳು. ನಾವೇ ಆಗಿ ಇವಾಗ ಆನೆ ಬರದೇ ಇರ್ಲಿ ಅಂತ ಹೇಳಿ, ಉದಾಹರಣೆ EPT, ನಾವು ಒಂದು ಎಲಿಫೆಂಟ್ ಪ್ರೂಫ್ ಟ್ರಂಚ್ ಅಂತ ತೆಗಿತೀವಿ.
ಹ್ಮ್ ಹ್ಮ್ ಹ್ಮ್
ಅದನ್ನು ಏನಾದ್ರೂ ದಾರಿ ಕಂಡುಹಿಡಿದು ಆನೆಗಳು ಪುನಃ ಅದನ್ನು ಮಣ್ಣು ಗುಂಡು ತುಂಬಿಸಿ ಏನಾದ್ರೂ ಮಾಡಿ ಬರೋಕೆ ಟ್ರೈ ಮಾಡ್ತವೆ.
ಹ್ಮ್ ಹ್ಮ್
ಇಲೆಕ್ಟ್ರಿಕಲ್ ಅದು ರೈಲ್ವೆ ಬ್ಯಾರಿಕೇಡ್ ತರ ಫೆನ್ಸಿಂಗ್ ಕಂಬಿಗಳನ್ನ ಹಾಕಿದ್ರೆ ರೈಲ್ವೆ ಇದನ್ನ ಕಬ್ಬಿಣನ ಅದನ್ನು ಅಷ್ಟೇ ಮೇಲ್ಗಡೆಯಿಂದ ದಾಟಿಯೋ ಕೆಳಗಡೆಯಿಂದ ನುಸುಳಿಯೋ ಇಲ್ಲಾಂದ್ರೆ ಅದನ್ನು ತುಳಿದು ಬೀಳಿಸಿ ಏನಾದ್ರೂ ಒಂದು ಮಾಡಿ ಬರ್ತವೆ. ಆದ್ರೆ ಎಲೆಕ್ಟ್ರಿಕ್ ಫೆನ್ಸ್ ಎಲ್ಲ ಯೂಸ್ ಆಗೋದೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಎಲೆಕ್ಟ್ರಿಕ್ ಫೆನ್ಸ್ ಅನ್ನ ಆನೆಗಳು ಬೇಕಾದ ರೀತಿಯಲ್ಲಿ ಪರಿವರ್ತನೆ ಮಾಡ್ಕೊಂಡು ಬರ್ತವೆ.
ಹ್ಮ್ ಹ್ಮ್ ಹ್ಮ್.
ಅವುಗಳ ಮೇಲೆ ಒಣಗಿದ ಮರನ ಮುರಿದು ಹಾಕೋದು, ಇಲ್ಲಾಂದ್ರೆ ಇನ್ಯಾವ್ದಾದ್ರು ಒಂದು ಟೆಕ್ನಿಕ್ ಅನ್ನು ಕಂಡುಹಿಡಿದು, ನಾವು ಮನುಷ್ಯರು ಎಷ್ಟು ಉಪಯೋಗಿಸ್ತೀವಿ ತಲೆನ, ಅವು ಪ್ರಾಣಿಗಳು ಅದೇ ತರ ಊರಿಗೆ ಬರೋದಕ್ಕೆ ಏನಾದ್ರೂ ಒಂದು ಕಂಡುಹಿಡಿತಾ ಇರ್ತವೆ ಅವುಗಳು.
ಎಸ್. ಇನ್ನು ಏನ್ ಅರಣ್ಯ ಇಲಾಖೆ ಕೂಡ ಒಂದು ಮುಂಜಾಗ್ರತಾ ಕ್ರಮವನ್ನ, ಅಂದ್ರೆ ಜನರಿಗೆ ಜಾಗೃತಿ ಮೂಡಿಸುವಲ್ಲಿ ಒಂದ್ ಎಲ್ಲಾದ್ರೂ ಎಡವುತ್ತಾ ಅಂತ?
ಅರಣ್ಯ ಇಲಾಖೆ ಮನಪೂರ್ವಕವಾಗಿ ಮಾಡ್ಬೇಕು. ಅವರಿಗೂ ಆ ಕೆಲಸ ಮಾಡಿ ಮಾಡಿ ಬೇಸತ್ತಿದೆ ಏನೋ ಗೊತ್ತಿಲ್ಲ. ನಿಜವಾಗ್ಲೂ ಮನಸ್ಸಿಚ್ಛೆ ಮಾಡಿದರೆ ನಿಜವಾಗ್ಲೂ ಅದನ್ನು ಏನು ಅನುದಾನ ಏನು ಬರುತ್ತೆ ಅದನ್ನು ಸಮರ್ಪಕವಾಗಿ ನಿರ್ವಹಣೆ ಮಾಡಿದ್ರೆ ಸ್ವಲ್ಪ ಸ್ವಲ್ಪ ಹಂತ ಹಂತವಾಗಿ ಮೆಲ್ಲೆ ಮೆಲ್ಲೆ ಇದನ್ನು ಮುಗಿಸ್ಬೋದು.
ಹ್ಮ್ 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 ಹ್ಮ್
ಒಂದು ಈಗ ಉದಾಹರಣೆಗೆ ಈ ವರ್ಷ ಒಂದು 10 ಕೋಟಿ ಬಂದಿದೆ ಅಂತ ತಿಳ್ಕೊಳ್ಳಿ. 10 ಕೋಟಿ ಯಾವ್ದಾದ್ರು ಒಂದು ಜಾಗಕ್ಕೆ ನಿರ್ವಹಣೆ ಮಾಡುವಾಗ ಅದನ್ನ ಒಂದು ವೈಜ್ಞಾನಿಕವಾಗಿ ಕ್ಲೀನ್ ಆಗಿ ಮಾಡಿದ್ರೆ, ಇನ್ನು ಪುನಃ ಅದರಲ್ಲಿ ಅದಕ್ಕೆ ಮೇಂಟೆನೆನ್ಸ್ ಅಲ್ಲಿ ಇಲ್ಲದ ಹಾಗೆ ನಿರ್ವಹಣೆ ಮಾಡಿದ್ರೆ ಆಗ್ತದೆ. ಉದಾಹರಣೆ ಇವಾಗ ಇಲೆಕ್ಟ್ರಿಕ್ ಫೆನ್ಸಿಂಗ್ ಎಲ್ಲ ಹಾಕ್ತಾರೆ ಅಲ್ಲ, ಅದು ಸ್ವಲ್ಪ ಟೈಮ್ ಅಲ್ಲಿ ಆ ಜಾಗಕ್ಕೆ ಬೇರೆ ಇದು ಕಳೆಗಳೆಲ್ಲ ಹುಟ್ಕೊಳ್ಳುತ್ತೆ, ಕಾಡು ಬಳ್ಳಿಗಳೆಲ್ಲ ಹಬ್ಕೊಳ್ತವೆ, ಒಂದು ಮರ ಮೇಲ್ಗಡೆ ಬಿದ್ದಿರ್ತದೆ, ಸ್ವಲ್ಪ ಟೈಮ್ಗಳಲ್ಲಿ ಅವುಗಳು ಬ್ಯಾಟ್ರಿ ವೀಕ್ ಆಗಿರ್ತದೆ.
ಹ್ಮ್ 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 ಹ್ಮ್
ಅದರ ಪುನಃ ಮೈಂಟೆನೆನ್ಸಿಗೆಲ್ಲ ಇವರಿಗೆ ಹೇಗೆ ಇಲಾಖೆಗೆ ಹಣ ಹೇಗೆ ಬರ್ತದೆ ಗೊತ್ತಿಲ್ಲ. ಅದರ ನಿರ್ವಹಣೆ ಅಷ್ಟೇನು ಚೆನ್ನಾಗಿ ಅದು ಇಲ್ಲ.
ಹ್ಮ್ ಹ್ಮ್ ಹ್ಮ್
ಎಲೆಕ್ಟ್ರಿಕ್ ಫೆನ್ಸಿಂಗ್ ಎಲ್ಲ ವನ್ಯಜೀವಿಗಳನ್ನು ಊರಿಗೆ ಬರ್ದಾಗೆ ತಡೆಯೋದ್ರಲ್ಲಿ ಸುಮಾರು ವಿಫಲ ಅಂತ ಹೇಳಿದ್ರು ತಪ್ಪಾಗೋದಿಲ್ಲ.
ಹ್ಮ್ ಹ್ಮ್. ಎಸ್,
ನಿಜ ನಿಜ.
ಧನ್ಯವಾದಗಳು ಬೋಸ್ ಮಾದಪ್ಪ ಅವರೇ, ಇಷ್ಟೊತ್ತು EDENS NEWS ಒಟ್ಟಿಗೆ ಮಾತನಾಡಿದ್ದಕ್ಕೆ.
Thank you madam, thank you so much. Okay.
S, ಇನ್ನೇನು ಸರ್ಕಾರ ಕೂಡ ಒಂದಷ್ಟು ಪರಿಹಾರಗಳನ್ನ ನೀಡುತ್ತೆ. ಏನು ಪ್ರಾಣಿ ದಾಳಿಗೆ ಒಳಗಾದಂತಹವ್ರಿಗೆ, ಅದರಿಂದ ಪ್ರಾಣ ಕಳ್ಕೊಂಡಿರೋರ್ಗೆ, ಮತ್ತೆ ಕೃಷಿ ಏನಾದ್ರೂ ಪ್ರದೇಶಗಳಿಂದ ನಾಶ ಆದ್ರೆ ಅಂತವ್ರಿಗೂ ಕೂಡ ಪರಿಹಾರವನ್ನ ನೀಡುತ್ತೆ. ಏನು ಕಾಡು ಪ್ರಾಣಿಯಿಂದ ಉಂಟಾಗುವಂತ ಭಾಗಶಃ ಶಾಶ್ವತ ಅಂಗವಿಕಲತೆ ಏನಿದೆ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ 2.5 ಲಕ್ಷದಿಂದ 5 ಲಕ್ಷದವರೆಗೂ ಕೂಡ ಪರಿಹಾರವನ್ನ ನೀಡುತ್ತೆ. ಎಸ್, ಏನು 15 ಲಕ್ಷಕ್ಕೆ ಈಗ ಪರಿಹಾರವನ್ನ, ಅಂದ್ರೆ ಹಿಂದೆ ಇದ್ದಂಥದ್ದು ವನ್ಯಜೀವಿ ಪ್ರಾಣಿಗಳ ದಾಳಿಯಿಂದ ಏನಾದ್ರೂ ಉಂಟಾಗುವಂತಹ ಹಾನಿ ಏನಿರುತ್ತೆ, ಇದು ಪ್ರಾಣ ಹಾನಿ ಏನಾದ್ರೂ ಆದ್ರೆ ಅಂತವ್ರಿಗೆ ಹಿಂದೆ ಏನ್ ಪರಿಹಾರ ಇತ್ತು, 7,50,000 ಪರಿಹಾರ ಇತ್ತು. ಅದನ್ನ ಈಗ ಪರಿಷ್ಕರಣೆ ಮಾಡಿ 15 ಲಕ್ಷಕ್ಕೆ ಏರಿಕೆಯನ್ನ ಮಾಡಿರುವಂತದ್ದು.
ಎಸ್, ಇನ್ನು ಏನು ಈ ಪ್ರಾಣಿಗಳು ಮತ್ತೆ ಮಾನವರ ನಡುವಿನ ಸಂಘರ್ಷ ಏನ್ ನಡೀತಾ ಇದೆ, ಈ ಸಂಘರ್ಷಕ್ಕೆ ಸಂಬಂಧಿಸಿದಂತೆ ಒಂದಷ್ಟು ಪರಿಹಾರವನ್ನ ಕೂಡ ಸರ್ಕಾರ ನೀಡುತ್ತೆ. ಏನ್ ಪ್ರಾಣಹಾನಿ ಆದ್ರೆ ಅಥವಾ ಅವರಿಂದಾಗಿ ಶಾಶ್ವತ ಅಂಗವಿಕಲತೆ ಏನಾದ್ರೂ ಉಂಟಾದ್ರೆ, ಅವರ ಆಸ್ತಿಗಳಿಗೆ ಹಾನಿ ಉಂಟಾದ್ರೆ ಎಲ್ಲದಕ್ಕೂ ಕೂಡ ಸರ್ಕಾರವನ್ನ ಪರಿಹಾರವನ್ನ ಕೂಡ ನೀಡುತ್ತೆ. ಈ ಪರಿಹಾರಗಳನ್ನ ಹೇಗೆ ನೀಡುತ್ತೆ ಅನ್ನೋದನ್ನ ಕೂಡ ಚರ್ಚೆ ಮಾಡೋಣ. ಈಗೊಬ್ರು ಸ್ಥಳೀಯರಾಗಿರುವಂತ ಕಿರಣ್ ಅವರಿದ್ದಾರೆ ದೂರವಾಣಿ ಸಂಪರ್ಕದಲ್ಲಿ. ಎಸ್ ಕಿರಣ್ ಅವರೇ, ನಿಮಗೂ ಕೂಡ ಏನಾದ್ರೂ ಈ ರೀತಿಯಾಗಿ ಪ್ರಾಣಿಗಳ ಕಾಟ ಕೊಟ್ಟಿರುವಂತಹ ವಿಚಾರಗಳು ಬೆಳಕಿಗೆ ಬಂದಿದ್ಯಾ? ನಿಮಗೂ ಏನಾದ್ರೂ ಈ ರೀತಿಯ ಅನುಭವಗಳಾಗಿದ್ಯಾ?
ಹಲೋ
ಎಸ್ ಕಿರಣ್ ಅವರೇ, ನಮಸ್ತೆ.
ಹಲೋ,
ನನ್ನ ಧ್ವನಿ ನಿಮಗೆ ಕೇಳಿಸ್ತಾ ಇದೆಯಾ ಕಿರಣ್?
ಕೇಳಿಸ್ತಿದ್ಯಾ? ಕೇಳಿಸ್ತಾ ಇದೆಯಾ? ಕೇಳಿಸ್ತಾ ಇದೆ ಮೇಡಮ್.
ಎಸ್ ಎಸ್, ನೀವು ಕೂಡ ನಿಮ್ಮ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಕಾಡು ಪ್ರಾಣಿಗಳು ಕಾಡಿನಿಂದ ನಾಡಿನತ್ತ ಬಂದು ತೊಂದರೆ ಕೊಟ್ಟಿರುವಂತ ಪ್ರಸಂಗಗಳು ಇದೆಯಾ?
ಆಗಿದೆ ಮೇಡಮ್, ಸುಮಾರು ಸನ್ನಿವೇಶಗಳು ಆಗಿದಾವೆ ಆ ತರ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಅದಕ್ಕೆ ನಾವೇನ್ ಹೇಳೋದು ಅಂದ್ರೆ, ಈಗ ಅಕ್ಕಪಕ್ಕ ಗ್ರಾಮದಲ್ಲಿರುವಂತ ಹಳ್ಳಿ ವಿಲೇಜ್ ಅಂತ ಸಾಕು ಪ್ರಾಣಿಗಳನ್ನ ಅವರು ದನ ಕುರಿ ಸಾಕು ಮೇಕಣೆ ಏನ್ ಮೇಕೆ ಸಾಕಾಣಿಕೆ ಮಾಡ್ತಾರೆ.
ಹ್ಮ್
ಸೊ ಅದನ್ನ ಅವ್ರು ಬಂದೋಬಸ್ತಾಗಿ ಅವರು ಯಾವ್ದು ವನ್ಯ ಪ್ರಾಣಿಗಳು ದಾಳಿ ಮಾಡೋ ರೀತಿಯಾಗಿ ಬಂದೋಬಸ್ತಾಗಿ ನೋಡಿಕೊಳ್ಬೇಕು.
ಹ್ಮ್ ಹ್ಮ್
ಮತ್ತೆ ಆದಷ್ಟು ಕಾಡಿನ ಅಂಚಿನಲ್ಲಿ ಇರೋರು ಕಾಡಿನೊಳಗೆ ಮೇವುಗೋಸ್ಕರ ಕಾಡಿನೊಳಗಡೆ ಪ್ರಾಣಿ ಸಾಕು ಪ್ರಾಣಿಯನ್ನು ಬಿಡುವುದು ಮಾಡುವುದು ಮಾಡೋದ್ರಿಂದ ಅಲ್ಲಿ ಸಸ್ಯ ಸಂಕುಲ ನಾಶ ಆಗುತ್ತೆ. ಮತ್ತೆ ಏನಾಗುತ್ತೆ, ಪ್ರಾಣಿಗಳು ದಾಳಿ ಆಗ್ತಾ ಆಗೋ ಚಾನ್ಸಸ್ ಜಾಸ್ತಿ ಇರ್ತವೆ. ಆದ್ರಿಂದ ಈ ತರ ರಕ್ಷಣೆ ಇದ್ರೆ ನಾವು ಸ್ವಲ್ಪ ವನ್ಯ ಪ್ರಾಣಿಯಿಂದ ಸಾರ್ವಜನಿಕರಿಂದ ಅವಾಯ್ಡ್ ಮಾಡ್ಬೋದು, ದಾಳಿಯನ್ನು ತಪ್ಪಿಸ್ಬೋದು.
ಹ್ಮ್ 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 ಹ್ಮ್. ಎಸ್, ಇನ್ನು ಏನು ವನ್ಯಜೀವಿಗಳು ಕಾಡಿನಿಂದ ನಾಡಿನತ್ತ ಬರ್ತವಲ್ಲ, ಯಾವ ಕಾರಣಕ್ಕೆ ಈ ರೀತಿ ಆಗುತ್ತೆ ಅಂತ ನಿಮಗನ್ಸುತ್ತೆ?
ಮೇಡಮ್, ಈಗ ಪ್ರಾಬ್ಲಮ್ ಅಲ್ಲಿ ಅವು ಬರೋದು ಏನಕ್ಕೆ ಉದ್ದೇಶಕ್ಕೆ ಅಂತಂದ್ರೆ, ಅವು ಒಂದು ಮೇವು ಅಲ್ಲಿ ನಮ್ಗೆ ಕಾಡಲ್ಲಿ ಮೇವಿಲ್ಲ ಅಂತ ಕಾರಣಕ್ಕಾದಾಗ ಮಾತ್ರ ಮಾತ್ರ ಮೇವುಗೋಸ್ಕರ ಬರ್ತವೆ.
ಹ್ಮ್ ಹ್ಮ್
ಎಲಿಫೆಂಟ್ ಆಗ್ಬೋದು, ಇದಾಗ್ಬೋದು. ಈಗ ಎಲ್ಲಾ ಕಡೆ ಸಮೃದ್ಧಿಯಾಗಿ ಮಳೆ ಆಗಿರೋದ್ರಿಂದ ಸಸ್ಯಾಹಾರಿ ಪ್ರಾಣಿಗಳಿಗೆ ಬೇಕಾದಷ್ಟು ಹುಲ್ಲು ಎಲ್ಲ ಬೆಳೆದಿ ಸಂತೃಪ್ತಿಯಿಂದ ಹಸಿರೀಕರಣ ಆಗಿರೋದ್ರಿಂದ ಸಸ್ಯಾಹಾರಿ ಪ್ರಾಣಿಗಳು ಯಾವ ದಾಳಿ ಮಾಡ್ಲಿಕ್ಕೆ ಬಯಸಲ್ಲ ಈ ಸೀಸನ್ ಅಲ್ಲಿ, ಎಸ್ಪೆಷಲಿ ಮಳೆಗಾಲದಲ್ಲಿ.
ಹ್ಮ್
ಬೇಸಿಗೆ ಇರೋದ್ರಿಂದ ನೀರಿಗೋಸ್ಕರ, ನೀರು ಕುಡಿಲಿಕ್ಕೋಸ್ಕರ ಕೆರೆ ಕಟ್ಟೆ ಹುಡುಕೊಂಡು ಬರೋ ಚಾನ್ಸಸ್ ಇರ್ತವೆ.
ಹ್ಮ್ ಹ್ಮ್
ಬರುವಾಗ ಆ ಸಮಯದಲ್ಲಿ ಅವು ಎಲ್ಲೂ ಬೇಟೆ ಆಹಾರ ಸಿಗದೆ ತಕ್ಕಾದಲ್ಲಿ ಅವು ದಾಳಿ ಮಾಡೋ ಚಾನ್ಸಸ್ ಇರ್ತವೆ. ಅದಕ್ಕೆ ನಾವು ಒಂದು ಸುಭದ್ರತೆಯಿಂದ ನಾವು ಬಂದೋಬಸ್ತ್ ಮಾಡ್ಕೊಳ್ಳೋದ್ರಿಂದ ಅವು ಮತ್ತೆ ಅದು ಜಾಗನ ಬದಲಾವಣೆ ಮಾಡಿ ಬೇರೆ ಕಡೆ ಹೋಗಿ ಕಾಡಂಚಲ್ಲಿ ಅಂತ ಸಿಗುವಂತ ನಾನು ಈಗ ವಾರಿಯರ್ಸ್ ಪ್ರಾಣಿಗಳು, ಸಸ್ಯಾಹಾರಿ ಪ್ರಾಣಿ, ಮಾಂಸಾಹಾರಿ ಪ್ರಾಣಿಗಳು ಅವು ಆಹಾರನ ಉಪಯೋಗಿಸ್ಕೊಂಡು ಹೋಗ್ತವೆ.
ಹ್ಮ್ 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 ಹ್ಮ್.
ಆದ್ರಿಂದ ನಾವು ಕಾಡಿನ ರಕ್ಷಣೆಗೆ ಇಲಾಖೆಯವರು ತೊಡಸ್ಕೋಬೇಕು. ಮತ್ತೆ ಇಲಾಖೆಗಿಂತ ಹೆಚ್ಚಾಗಿ ಅಕ್ಕಪಕ್ಕ ಗ್ರಾಮದ ಸ್ಥಳೀಯರು, ಗ್ರಾಮಸ್ಥರು ಅವರು ಸಹಕಾರ ಇರ್ಬೇಕು. ಇಬ್ರು ಸಹಕಾರದಿಂದ ಒಂದು ವನ್ಯ ಪ್ರಾಣಿಗಳು ನಾವು ಮನುಷ್ಯನ ದಾಳಿ ಮಾಡೋದನ್ನ ತಡೆಗಟ್ಟಬೇಕು ಮೇಡಮ್. ಅದ್ರಲ್ಲೇ ಈಗೆಲ್ಲ ಸಂಬಂಧಪಟ್ಟ ಕಂಟ್ರೋಲ್ ರೂಮ್ಸ್ ಎಲ್ಲ ಇದೆ. ಏನೇ ವನ್ಯ ದಾಳಿ ಪ್ರಾಣಿಯಿಂದ ಆಗಲಿ ಕಂಟ್ರೋಲ್ ರೂಮ್ಗೆ ಕಾಲ್ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕಾಂಟ್ಯಾಕ್ಟ್ ಮಾಡಿ, ಆ ತರ ಇದ್ದಾಗ ತುರ್ತು ಅವ್ರು ಬಂದು ಕರೆಗೆ ಒತ್ತುಗೊಟ್ಟಿ ಕ್ರಮ ವಹಿಸಿ ಕ್ರಮ ಜರುಗಿಸ್ತಾರೆ. ಸೊ ಏನೇ ಇದ್ರು ಇಲಾಖೆಯವರ ಸಂಪರ್ಕದಲ್ಲಿ ತಿಳ್ಕೊಂಡು ಮಾಡ್ಕೊಂಡು ಹೋಗೋದು ಒಳ್ಳೇದು.
ಎಸ್, ಧನ್ಯವಾದಗಳು ಕಿರಣ್ ಅವರೇ, ಇಷ್ಟೊತ್ತು EDENS News ಒಟ್ಟಿಗೆ ಮಾತನಾಡಿದ್ದಕ್ಕೆ. ಎಸ್, ಇನ್ನೇನು ನಾವು ವನ್ಯಜೀವಿಗಳಿಂದ ತೊಂದರೆಗೆ ಏನಾದ್ರೂ ಒಳಗಾದ್ರೆ ಸರ್ಕಾರ ಏನೆಲ್ಲ ಪರಿಹಾರವನ್ನ ಕೊಡುತ್ತೆ ಅಂತ ಮಾತಾಡ್ತಾ ಇದ್ವಿ. ವನ್ಯಜೀವಿ ದಾಳಿಯನ್ನ ಮಾಡಿದಂತಹ ವ್ಯಕ್ತಿ ಏನಾದ್ರೂ ಮೃತಪಟ್ರೆ ಅಥವಾ ಆತ ತೀವ್ರವಾಗಿ ಏನಾದ್ರೂ ಗಾಯಗೊಂಡ್ರೆ ಪರಿಹಾರವನ್ನ ನೀಡೋದಕ್ಕೆ ಅವಕಾಶ ಇರುತ್ತೆ. ವನ್ಯಜೀವಿ ದಾಳಿಯಿಂದ ವ್ಯಕ್ತಿ ಏನಾದ್ರೂ ಮೃತಪಟ್ರೆ ಮೊದಲು 5 ಲಕ್ಷವನ್ನ ನೀಡಲಾಗ್ತಾ ಇತ್ತು. ಈ ಪರಿಹಾರವನ್ನ ಈಗ 7.5 ಲಕ್ಷಕ್ಕೆ ಏರಿಸಲಾಗಿತ್ತು, ನಂತರ 10 ಲಕ್ಷಕ್ಕೆ ಏರಿಸಲಾಯಿತು. ಈ 2 ವರ್ಷಗಳ ಹಿಂದೆ ಇದನ್ನ 15 ಲಕ್ಷಕ್ಕೆ ಏರಿಕೆಯನ್ನ ಮಾಡಲಾಗಿದೆ. ಏನು ವ್ಯಕ್ತಿ ಏನಾದ್ರು ಮೃತಪಟ್ರೆ 15 ಲಕ್ಷ ಪರಿಹಾರವನ್ನ ನೀಡಲಾಗುತ್ತೆ. ಆತ ಏನಾದ್ರು ಗಾಯಗೊಂಡಿರುವಂತ ತೀವ್ರತೆಯನ್ನ ನೋಡ್ಕೊಂಡು ವೈದ್ಯರ ವೆಚ್ಚವನ್ನ ಭರಿಸುವಂತಹ ಕೆಲಸವನ್ನ ಕೂಡ ಮಾಡುತ್ತೆ. ಇನ್ನು ನಿಗದಿತ ಪರಿಹಾರದ ಜೊತೆಗೆ 5 ವರ್ಷದವರೆಗೆ ಆತನಿಗೆ ಕಾನೂನುಬದ್ಧವಾದಂತ ಉತ್ತರಾದಿಗೆ ಏನು 2,000 ಮಾಸಿಕ ಪಿಂಚಣಿಯನ್ನ ಕೂಡ ನೀಡುವಂತಹ ವ್ಯವಸ್ಥೆಯನ್ನ ಮಾಡಿರುವಂತದ್ದು. ಪರಿಸರ ಏನು ಈ ಕಾಡು ಪ್ರಾಣಿಗಳಿಂದ ಏನ್ ಬೆಳೆಗಳಿರುತ್ತೆ, ಈ ಬೆಳೆ ನಾಶಕ್ಕೂ ಕೂಡ ಪರಿಹಾರವನ್ನ ನೀಡಲಾಗುತ್ತೆ. ಆದ್ರೆ ಅದು ಎಷ್ಟು ಮಟ್ಟಿಗೆ ಸಿಗುತ್ತೆ ರೈತರಿಗೆ ಅನ್ನೋದು ಒಂದು ಇಲ್ಲಿ ಪ್ರಶ್ನೆ ಆಗಿರುವಂತ ರೈತರಿಗೆ ನಿಜವಾಗ್ಲೂ ಅದು ದೊರೆಯುತ್ತಾ, ಬೇಗ ಆ ಕ್ಷಣಕ್ಕೆ ದೊರೆಯುತ್ತಾ ಅಂತ? ಯಾಕಂದ್ರೆ ಆಗ ರೈತ ಕಷ್ಟದಲ್ಲಿರ್ತಾನೆ, ಅವನಿಗೆ ಆ ಕ್ಷಣಕ್ಕೆ ದೊರೆಯೋದು ಕೂಡ ತುಂಬಾ ಮುಖ್ಯ ಆಗಿರುತ್ತೆ. ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಏನು 1972ರಲ್ಲಿ ದೇಶದಲ್ಲಿ ತಂದಂತಹ ಏನು ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಇತ್ತು, ಇದರ ಪರಿಣಾಮವಾಗಿ ವನ್ಯಜೀವಿಗಳ ಪ್ರಭೇದದ ಸಂಖ್ಯೆ ಹೆಚ್ಚಳ ಆಯ್ತಾ ಬಂತು.
ಎಸ್, ಇನ್ನೇನು ಕಾಡನ್ನ ಅತಿಕ್ರಮಣ ಮಾಡೋದ್ರಿಂದ ಕೂಡ ಅರಣ್ಯ ಪ್ರದೇಶಗಳಿಗೆ ಏನು ಅರಣ್ಯ ಇಲಾಖೆಯಲ್ಲಿರುವಂತಹ ಪ್ರದೇಶಗಳಾಗಿರ್ಬೋದು ಇದನ್ನ ಸೇರಿಸ್ಕೊಳ್ಬೇಕು. ಜೊತೆಗೆ ಅರಣ್ಯ ಇಲಾಖೆಯವರು ಕಾಡಂಚಿನ ಗ್ರಾಮದ ಜನರಿಗೆ ಕಾಡು ಪ್ರಾಣಿಗಳ ರಕ್ಷಣೆಗೆ ಏನು ಹುರುಳುಗಳನ್ನ ಹಾಕಬೇಕಾಗಿರುತ್ತೆ. ಜೊತೆಗೆ ಕಾಡಿನ ಒಳಗೆ ಜಾನುವಾರುಗಳನ್ನ ಮೇಯಿಸೋಕೆ ಅಥವಾ ಅವುಗಳನ್ನ ಕಟ್ಟೋದಕ್ಕೆ ಏನು ಮೇಯಿಸೋದಕ್ಕೆ ಬರ್ತಾರೆ ಅವ್ರಿಗೂ ಕೂಡ ಆ ರೀತಿ ಮಾಡಬಾರ್ದು ಅನ್ನುವಂಥ ತಿಳುವಳಿಕೆಗಳನ್ನ ಹೇಳ್ಬೇಕಾಗತ್ತೆ. ಓಂಕಾರ ವಲಯ ಆಗಿರ್ಬೋದು, ಗೋಪಾಲ ಸ್ವಾಮಿ ಬೆಟ್ಟ, ಕುಂದುಕೆರೆ ವಲಯಗಳಲ್ಲಿ ಹೆಚ್ಚು ಗ್ರಾಮಗಳಲ್ಲಿ ಕಾಡಿಗೆ ಹೊಂದ್ಕೊಂಡಿದೆ. ಈ ರೀತಿಯಾದಂತ ಕಾಡುಗಳಿಗೆ ಹೊಂದ್ಕೊಂಡಿರುವಂತಹ ಗ್ರಾಮಗಳಿದೆ. ಗ್ರಾಮಗಳಿಂದಾಗಿ ಏನು ಗ್ರಾಮಗಳು ಹೊಂದ್ಕೊಂಡಿರೋದ್ರಿಂದಾಗಿ ಅಥವಾ ರೆಸಾರ್ಟ್ಗಳಾಗಿದೆ, ಕಾಡಂಚಿನ ಪ್ರದೇಶಗಳಲ್ಲಿ ರೆಸಾರ್ಟ್ಗಳಾಗಿದೆ, ಅದ ಕಾಡಿನ ಪ್ರದೇಶಗಳನ್ನ ಅತಿಕ್ರಮ ಮಾಡ್ಕೊಳ್ಳೋದ್ರಿಂದಾಗಿ ಕಾಡಿನಿಂದ ಪ್ರಾಣಿಗಳು ನಾಡಿನತ್ತ ಬರ್ತವೆ ಅಂತಾನೆ ಹೇಳ್ಬೋದು. ಇನ್ನು ಜಾನುವಾರುಗಳ ರಕ್ಷಣೆಯನ್ನ ಕೂಡ ಮನುಷ್ಯರ ಮೇಲೂ ಕೂಡ ಸಹಾಯ ಇರುತ್ತೆ. ಅವರು ಕೂಡ ಜಾನುವಾರುಗಳು ದಾಳಿಯನ್ನ ಮಾಡುತ್ತೆ. ಇನ್ನು ಬಂಡೀಪುರ ಹಾಗೂ ನಾಗರಹೊಳೆ ವ್ಯಾಪ್ತಿಯಲ್ಲಿ ಬರುವಂತಹ ಮಡಿಕೇರಿ ಜಿಲ್ಲೆಯಲ್ಲಿ ಹುಲಿ ದಾಳಿ ಏನಿರುತ್ತೆ, ಈ ದಾಳಿ ಇದೇ ವರ್ಷ ಏನು ಈ ಪ್ರದೇಶಗಳಲ್ಲಿ 6 ಜನರ ಬಲಿ ಕೂಡ ಪಡೆದಿರುವಂತದ್ದು ಹುಲಿ. ಇಂದು ಕೂಡ ಏನ್ ಇಂದು ಚಾಮರಾಜನಗರ ಕಡೆಯಲ್ಲಿ ಎಸ್ ಇಂದು ಏನು ಮಹಿಳೆಯನ್ನ ಆಕೆ ಏನು ಕುರಿಯನ್ನ ಮೇಯಿಸೋದಕ್ಕೆ ಅಂತ ಒಂದು ಪ್ರದೇಶಕ್ಕೆ ಹೋಗಿರ್ತಾಳೆ, ಆಕೆಯನ್ನ ಹುಲಿ ಹೊತ್ಕೊಂಡು ಹೋಗಿರುತ್ತೆ. ಈ ಎಲ್ಲವನ್ನ ನಾವು ನೋಡ್ತಾನೆ ಇದೀವಿ. ಹುಲಿ ದಾಳಿಗೆ ಒಳಗಾದವರು, ಚಿರತೆ ದಾಳಿಗೆ ಒಳಗಾದವರು, ಮತ್ತೆ ಆನೆ ದಾಳಿಗೆ ಒಳಗಾದದ್ದು ಎಲ್ಲಾ ಕೂಡ ದಿನನಿತ್ಯದ ಸುದ್ದಿಗಳನ್ನ ನಾವು ನೋಡ್ತಾನೆ ಇದೀವಿ. ಆದ್ರೆ ಯಾಕೆ ಒಳಗಾಗತ್ತೆ? ಕಾಡಿನಲ್ಲಿ ಇರುವಂತಹ ಹುಲಿಗಳು ಹೊರಗೆ ಬರಲು ಪ್ರಮುಖ ಕಾರಣಗಳೇನಿರುತ್ತೆ? ಹುಲಿಗಳ ಸಂತತಿ ಹೆಚ್ಚಾಗಿರೋದಾಗಿರ್ಬೋದು, ಇದರಿಂದಾಗಿ ಹುಲಿಗಳು ತಮ್ಮ ಗಡಿಯನ್ನ ಗುರುತಿಸಿಕೊಳ್ಳಲು ಸಾಧ್ಯ ಆಗ್ತಾ ಇಲ್ಲ. ಇದೇ ಸಂದರ್ಭದಲ್ಲಿ ತಮ್ಮ ಗಡಿ ಗುರುತಿಸಿಕೊಳ್ಳಲು ಹುಲಿಗಳು ಆಗ್ತಾ ಇಲ್ಲ. ಅದ್ರ ಮತ್ತೆ ಏನು ಹುಲಿಗಳು ದುರ್ಬಲವಾಗಿರುವಂತದ್ದು, ಹುಲಿಯನ್ನ ಹೊರ ಹಾಕ್ತಾ ಇರುತ್ತೆ. ಏನು ಶಕ್ತಿಶಾಲಿ ಯುತವಾದಂತ ಹುಲಿಗಳು ದುರ್ಬಲವಾದಂತ ಹುಲಿಗಳನ್ನ ಹೊರ ಹಾಕುತ್ತೆ, ಅವರ ಆಹಾರವನ್ನ ಹರಿಸ್ಕೊಂಡು ಕಾಡಿನಿಂದ ಹೊರ ಬರುತ್ತೆ. ಅಂತ ಸಮಯದಲ್ಲಿ ಜಾನುವಾರುಗಳ ಮೇಲೆ ದಾಳಿ ಆಗಿರ್ಬೋದು, ಮನುಷ್ಯರ ಮೇಲೆ ದಾಳಿ ಆಗಿರ್ಬೋದು. ಮತ್ತೆ ಎರಡನೇದಾಗಿ ವಯಸ್ಸಾದಂತ ಹುಲಿಗಳು ಬೇಟೆಯಾಡೋ ಶಕ್ತಿ ಇರೋದಿಲ್ಲ, ಕಡಿಮೆ ಆಗ್ತಾ ಬರುತ್ತೆ. ಸುಲಭವಾಗಿ ಸಿಗುವಂತ ಆಹಾರಕ್ಕೆ ಕಾಡಿನಿಂದ ಹೊರಬಂದು ಜಾನುವಾರುಗಳ ಮೇಲೆ ದಾಳಿಯನ್ನ ಮಾಡುತ್ತೆ. ಹುಲಿಗಳು ಹೆಚ್ಚಾಗ್ತಾ ಇದ್ದಂತೆ ಅದಕ್ಕೆ ಅದರದೇ ಆದಂತಹ ಪ್ರದೇಶ ಬೇಕಿರುತ್ತೆ. ಆದ್ರೆ ಕಾಡಿನ ಪ್ರದೇಶಗಳಲ್ಲಿ ಕೃಷಿಗಳಾಗಿರ್ಬೋದು, ರೆಸಾರ್ಟ್ಗಳಾಗಿರ್ಬೋದು, ಹೋಮ್ ಸ್ಟೇಗಳಾಗಿರ್ಬೋದು, ಇದೆಲ್ಲ ನಿರ್ಮಾಣ ಮಾಡ್ಕೊಳ್ಳಲಾಗಿದೆ. ಅವರ ಜಾಗವನ್ನ ಅತಿಕ್ರಮ ಮಾಡ್ಲಾಗ್ತಾ ಇದೆ. ಅದರಿಂದಾಗಿ ಪ್ರಾಣಿಗಳು ಕಾಡಿನಿಂದ ನಾಡಿನತ್ತ ಬರ್ತಾ ಇದೆ. ಮಾನವರು ಹಾಗೂ ಕಾಡು ಪ್ರಾಣಿಗಳ ನಡುವಿನ ಸಂಘರ್ಷ ನಡೀತಾನೆ ಇದೆ. ಇವುಗಳನ್ನ ನಿಯಂತ್ರಿಸಬೇಕು ಅಂದ್ರೆ ಇದಕ್ಕೆ ಹುಲಿ ಸಂರಕ್ಷಿತ ಪ್ರದೇಶಗಳ ಗೈಡ್ ಲೈನ್ ಗಳೇನಿರುತ್ತೆ ಅದನ್ನ ಅನುಸರಿಸಬೇಕಾಗುತ್ತೆ. ಇದ್ರ ಜೊತೆಗೆ NTCA guide line ಗಳೇನಿರುತ್ತೆ ಈ ಗೈಡ್ ಲೈನ್ ಗಳನ್ನ ಕೂಡ ಅನುಸರಿಸಬೇಕಾಗುತ್ತೆ. ಅತಿಕ್ರಮ ಮಾಡ್ಕೊಂಡಿರೋದು ಅರಣ್ಯ ಪ್ರದೇಶಗಳನ್ನ ಬಿಡಿಸಿ ಅರಣ್ಯ ಇಲಾಖೆಯವರು ಆ ಪ್ರದೇಶವನ್ನ ಅರಣ್ಯ ಪ್ರದೇಶಕ್ಕೆ ಸೇರಿಸ್ಬೇಕು. ಜೊತೆಗೆ ಅರಣ್ಯ ಇಲಾಖೆಯವರು ಕೂಡ ಕಾಡಂಚಿನ ಗ್ರಾಮಗಳ ಜನರಿಗೆ ಕಾಡು ಪ್ರಾಣಿಗಳ ರಕ್ಷಣೆಗೆ ಫೆನ್ಸಿಂಗ್ ಮತ್ತೆ ಉರುಳುಗಳನ್ನ ಹಾಕದಂತೆ ಸೂಚನೆಯನ್ನ ಕೂಡ ನೀಡಿರ್ತಾರೆ. ಜೊತೆಗೆ ಕಾಡಿನ ಒಳಗೆ ಜಾನುವಾರುಗಳನ್ನ ಮೇಯಿಸೋದು, ಕಟ್ಟಿಗೆ ತರಲು ಅಲ್ಲಿಗೆ ತೆರಳೋದು, ಇಂಥವುಗಳನ್ನೆಲ್ಲ ನಿರ್ಬಂಧವನ್ನ ಹೇರ್ಬೇಕಾಗಿರುತ್ತೆ, ತಿಳುವಳಿಕೆಗಳನ್ನ ಹೇಳಬೇಕಾಗಿರುತ್ತೆ ಜನರಿಗೂ ಕೂಡ. ಎಸ್, ಇನ್ನು ಏನು ಕಾಡು ಪ್ರಾಣಿಗಳು ಕಾಡಿನಿಂದ ನಾಡಿನತ್ತ ಯಾಕೆ ಬರ್ತವೆ ಅಂತ ನಾವು ನೋಡೋದಾದ್ರೆ, ಇನ್ನು ಏನು ನಾವು ಕಾಡಿನ ಅಂಚಿನ ಪ್ರದೇಶಗಳಿಗೆ ಏನಲ್ಲಿರುವಂತ ಪ್ರದೇಶಗಳಲ್ಲಿ ರೆಸಾರ್ಟ್ಗಳಾಗಿರ್ಬೋದು, ಹೋಮ್ ಸ್ಟೇಗಳಾಗಿರ್ಬೋದು, ಆ ಕಾಡಿನ ಪ್ರದೇಶಗಳೇನಿದೆ ಅವರ ಕಾಡಿನ ಪ್ರದೇಶಗಳಿಗೆ ನಾವು ಅತಿಕ್ರಮವನ್ನ ಮಾಡ್ತಾ ಇದೀವಿ. ಈ ಅತಿಕ್ರಮದಿಂದ ಏನಾಗ್ತಿದೆ, ಆ ಕಾಡಿನ ಪ್ರದೇಶ ಚಿಕ್ಕದಾಗ್ತಾ ಹೋಗ್ತಾ ಇದೆ. ಹಾಗಾಗಿ ಕಾಡಿನಿಂದ ಪ್ರಾಣಿಗಳು ನಾಡಿನತ್ತ ಬರ್ತಾ ಇದೆ. ಇದರಿಂದಾಗಿ ಕಾಡು ಪ್ರಾಣಿಗಳ ಏನು ಒಂದು ಸೈಕಲ್ ಇರುತ್ತೆ, ಆ ಸೈಕಲ್ ಮಧ್ಯ ಮಾನವ ಪ್ರವೇಶವನ್ನ ಮಾಡದೇ ಇದ್ರೆ ಕಾಡು ಪ್ರಾಣಿಗಳು ನೆಮ್ಮದಿಯಾಗಿ ಕಾಡಲ್ಲೇ ಇರ್ತವೆ, ನಾಡಿನತ್ತ ಬರೋದಿಲ್ಲ. ಯಾವಾಗ ಕಾಡು ಪ್ರಾಣಿಗಳ ಜಾಗಕ್ಕೆ ನೀವು ಹೋಗ್ತೀರಾ, ಅಲ್ಲಿ ಒಂದು ಫ್ಯಾಕ್ಟರಿಯನ್ನ ಮಾಡ್ಬೇಕಾಗಿರುತ್ತೆ, ರೆಸಾರ್ಟ್ ಗಳನ್ನ ಮಾಡ್ಬೇಕಾಗಿರುತ್ತೆ, ಹೋಮ್ ಸ್ಟೇಗಳನ್ನ ಮಾಡ್ಬೇಕಾಗಿರುತ್ತೆ ಅನ್ನೋ ಒಂದು ಕಾರಣಕ್ಕೆ ಆ ಕಾಡು ಪ್ರಾಣಿಗಳ ಜಾಗಕ್ಕೆ ನೀವು ಹೋದಾಗ್ಲೇ ಕಾಡು ಪ್ರಾಣಿಗಳು ಕಾಡಿನಿಂದ ನಾಡಿನತ್ತ ಆಹಾರವನ್ನ ಹುಡುಕೊಂಡು ಬರೋದಾಗಿರುತ್ತೆ. ಒಟ್ಟಿನಲ್ಲಿ ಮಾನವನು ಕೂಡ ಇದಕ್ಕೆ ಜವಾಬ್ದಾರನಾಗಿರ್ತಾನೆ, ಆತನಿಗೂ ಕೂಡ ಗೊತ್ತಿರ್ಬೇಕಾಗತ್ತೆ ತನ್ನ ವ್ಯಾಪ್ತಿ ಏನು. ಕಾಡು ಪ್ರಾಣಿಗಳನ್ನ ಕಾಡಿನಲ್ಲೇ ಬಿಟ್ರೆ ಒಳ್ಳೇದು, ಅದರ ಪ್ರದೇಶಗಳನ್ನ ನಾವು ಆಕ್ರಮಣ ಮಾಡಿದ್ರೆ ಅವು ನಮ್ಮ ಪ್ರದೇಶಕ್ಕೆ ಬರುತ್ತೆ ಅನ್ನೋದು ಕೂಡ ಮಾನವನಿಗೆ ಗೊತ್ತಿರ್ಬೇಕಾಗತ್ತೆ. ಇದನ್ನ ಒಂದು ಕಡೆ ಮಾನವ ಮತ್ತೆ ಪ್ರಾಣಿ ಸಂಘರ್ಷ ಏನಿದೆ ಇದನ್ನ ನಿಲ್ಸಬಹುದಾಗಿದೆ. ಯಾಕಂದ್ರೆ ಕಾಡಂಚಿನ ಪ್ರದೇಶಗಳಿಗೆ ನೀವು ಹೆಚ್ಚು ಹೋಗ್ಲಿಲ್ಲ ಅಂದ್ರೆ ಅಥವಾ ಕಾಡಿನ ಪ್ರದೇಶಗಳಿಗೆ ನೀವು ಅತಿಕ್ರಮ ಮಾಡ್ಲಿಲ್ಲ ಅಂದ್ರೆ ಈ ಎಲ್ಲದಕ್ಕೂ ಒಂದು ಕೊನೆ ಅನ್ನೋದು ಕೂಡ ಇರುತ್ತೆ ಅಲ್ವಾ. ಇದಿಷ್ಟು ಪ್ರಾಣಿ ಸಂಘರ್ಷ ವಿಶೇಷ ಕಾರ್ಯಕ್ರಮದ ಚರ್ಚೆ ಆಗಿತ್ತು. ಮತ್ತೊಂದು ವಿಶೇಷ ಚರ್ಚೆಯೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ EDENS News, ನಿಮ್ಮೊಂದಿಗೆ ನಾವಿದ್ದೇವೆ.